ಸಿಕ್ಕೊಂಡಿದ್ದೀವಿ. ನಾನು ಹೇಳ್ತಿರೋದು ಸುಳ್ಳ ಸತ್ಯನ? ನಾವೆಲ್ಲರೂ ಒಂದ್ ರೀತಿ ಬಲೆ ಒಳಗೆ ಸಿಕ್ಕೊಂಡಿದ್ದೀವಿ. ಆದ್ರೆ ಆ ಕತೆ ಇನ್ನು ಮುಂದುವರಿಯುತ್ತೆ. ಆ ಪಕ್ಷಿಗಳ ನಡುವೆ ಒಂದು ಪಕ್ಷಿ ಸ್ವಲ್ಪ ಆಲೋಚನೆ ಮಾಡಿ ತನ್ನ ಸಹವರ್ತಿಗಳಿಗೆ ಹೇಳುತ್ತೆ, ಒಬ್ಬೊಬ್ರು ಒಂದೊಂದ್ ಸರ್ತಿ ಮೇಲಾರಿದ್ರೆ ಈ ಬಲೆ ಕಿತ್ಕೊಂಡು ಮೇಲೋಗಲ್ಲ, ಎಲ್ಲರೂ ಒಟ್ಟಿಗೆ ಮೇಲಾರಿದ್ರೆ ಮಾತ್ರ ಈ ಬಲೆಯನ್ನ ಕಿತ್ಕೊಂಡು ನಾವು ಮೇಲೆ ಹಾರೋದಕ್ಕೆ ಸಾಧ್ಯ ಅಂತೇಳಿ ಒಟ್ಟಿಗೆ ಒಂದೇ ಸರ್ತಿ ಪ್ರಯತ್ನ ಮಾಡಿದಾಗ ಆ ಬಲೆಯನ್ನ ಕಿತ್ತು ಮೇಲ್ ಹಾರಲಿಕ್ಕೆ ಸಾಧ್ಯ ಆಗಿದ್ದಂತ ಕತೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಇವತ್ತು Hassan ಜಿಲ್ಲೆಯಲ್ಲಿ ವಿಶೇಷವಾಗಿ ವೀರಶೈವ ಸಮಾಜದ ಬಂಧುಗಳಲ್ಲಿ ನನ್ನ ಪ್ರಾರ್ಥನೆ. ಒಬ್ಬ ಮನುಷ್ಯ ನಡೆದು ಹೋಗ್ತಾ ಇರ್ತಾನೆ, ಎದುರುಗಡೆ ಒಂದು ವಿಷಕಾರಿ ಮುಳ್ಳು ಕಾಣುತ್ತೆ, ಕಣ್ಣು ನೋಡುತ್ತದನ್ನ, ಆದ್ರೆ ಕಣ್ಣು ಹೇಳಲ್ಲ, ನನಗಲ್ವ ಚುಚ್ಕೊಳ್ಳೋದು, ಬಡ್ಡಿ ಮಗನ್ ಕಾಲಿಗಲ್ವಾ ಅಂತೇಳಿ ಕಣ್ಣು ಕಣ್ಣು ಮುಚ್ಕೊಳ್ಳೋದು. ಹಾಗೆ ಮುಂದೋದಾಗ ಕಾಲಿಗೆ ಆ ವಿಷಪೂರಿತವಾದಂತ ಮುಳ್ಳು ಚುಚ್ಕೊಳ್ಳೋದು. ಚುಚ್ಕೊಂಡ ಕೂಡಲೇ ಕಾಲು ಏನ್ ಮಾಡ್ಲಿಕ್ಕೆ ಸಾಧ್ಯ? ಕೈಗೆ ಕೆಲಸ ಇಲ್ಲ, ಕೈಯ ಮುಳ್ಳನ್ನ ಕಿತ್ತಾಕ್ಬೇಕಲ್ಲ, ಕಿತ್ತಾಕಲ್ಲ, ನನ್ನ ಬ್ರ್ಯಾಂಡ್ ಅಲ್ವಲ್ಲ ಅಂತ ಆ ಕೈಯು ಸುಮ್ಮನಾಗ್ಬಿಡುತ್ತೆ. ಕಾಲ್ ತಾನೆ, ಕೈ ಏನಲ್ವಲ್ಲ. ಕ್ರಮೇಣ ಏನಾಗುತ್ತೆ ಬಂಧುಗಳೇ, ಆ ವಿಷಪೂರಿತವಾದಂತಹ ಮುಳ್ಳು ಇಡೀ ದೇಹಕ್ಕೆ ವಿಸ್ತರಿಸಿಕೊಂಡು ಕಣ್ಣು ಸಹಿತ ಪ್ರಾಣವನ್ನೇ ತ್ಯಾಗ ಮಾಡಿ ದೇಹ ನಿಶ್ಚೇಷಿತವಾಗಿ ಕೆಳಗೆ ಉರುಳುತ್ತೆ. ಇವತ್ತು ವೀರಶೈವ ಸಮಾಜ ಉಪಜಾತಿಗಳ ಕದನದಲ್ಲಿ ಒಂದು ರೀತಿಯಲ್ಲಿ ಆ ವಿಷಪೂರಿತ ಮುಳ್ಳನ್ನ ನೋಡಿದ ತಕ್ಷಣ ಕಣ್ಣು ತಕ್ಷಣ ಸೂಚನೆ ಕೊಟ್ಟು ಮೆದುಳಿಗೆ, ಮೆದುಳು ಪ್ರಯತ್ನ ಮಾಡಿ ಕಾಲನ್ನ ಪಕ್ಕದಿಂದ ಹೋಗುವಂತೆ ಪ್ರೇರೇಪಿಸಿದ್ರೆ ಆ ಮುಳ್ಳು ದೇಹಕ್ಕೆ ಒಕ್ಕೊಳ್ತಾ ಇರಲಿಲ್ಲ, ಆ ದೇಹ ಜೀವಂತವಾಗಿ ಇರ್ತಾ ಇತ್ತು. ಇವತ್ತು ಬಹುಶಃ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾನೊಂದು ವಿಧಾನಸಭಾ ಚುನಾವಣೆಯನ್ನು ಎದುರಿಸಿ ಎಂಬತ್ತು ಸಾವಿರ ಮತಗಳನ್ನ ಪಡೆದು ನಾನು ಇವತ್ತು ಸೋಲನ್ನ ಕಂಡಿದ್ದೆ. ಆದ್ರೆ ನನಗೆ ಹೆಮ್ಮೆ ಇದೆ. ಬಹಳಷ್ಟು ಜನ ನನಗೆ ಹೇಳ್ತಾರೆ, ನೀನು ಸೋತಿಲ್ಲ, ಸೋತ್ರು ಗೆದ್ದಂತೆ ಅನ್ನೋ ಮಾತನ್ನ ಹೇಳ್ತಾರೆ. ಇದರಿಂದ ನನಗೆ ತೃಪ್ತಿ ಇಲ್ಲ. ಪ್ರತಿನಿತ್ಯ ಇನ್ನೂರೈವತ್ತು ಮುನ್ನೂರು ಕಿಲೋಮೀಟರ್ಗಳಿಗೆ ಕಡಿಮೆ ಇಲ್ಲದಂತೆ ನಾನು ಅರಸೀಕೆರೆನಲ್ಲೇ ಸುತ್ತುತ್ತಾ ಇದ್ದೆ. ಬಂಧುಗಳೇ, ಈ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನು ಸುತ್ತಾಟ ಮಾಡಿರ್ತಕ್ಕಂಥ ಅನುಭವ ನನಗಿದೆ. ಯಾವ ತಾಲೂಕಿನಲ್ಲಿ, ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಜಾತಿ ಜನಾಂಗ ಹೆಚ್ಚಿಗೆ ಇದೆ, ಕಾಂಗ್ರೆಸ್ ಪಕ್ಷದಿಂದ ಯಾರು, ಬಿಜೆಪಿಯಿಂದ ಯಾರು, ಜನತಾದಳದಿಂದ ಯಾರು ಅಂತ ಹೇಳಿ ಕೂತ್ಕೊಂಡು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ್ದು ಇವತ್ತಿಗೂ ಹೇಳುವಲ್ಲ ನಾನು. ಆದ್ರೆ ಈ ನಾವು ಯಾವಾಗಲೂ ಅರಸೀಕೆರೆಯವರು ಮಾತನಾಡ್ತಾ ಇರ್ತೀವಿ. Hassan ಜಿಲ್ಲೆ, ಮಲೆನಾಡು ಜಿಲ್ಲೆ. ಪತ್ರಿಕೆಯಲ್ಲಿ ಟಿವಿಲಿ ಏನ್ ಬರೀತಾರೆ ಅಂತಂದ್ರೆ ಹಾಸನದಲ್ಲಿ ಭಾರಿ ಮಳೆ ಭಾರಿ ಮಳೆ ಅಂತ ಬರೀತಿರ್ತಾರೆ. ನಾವು ಬಾಯ್ ಪಡ್ಕೋತಾನೆ ಇರ್ತೀವಿ, ಅರಸೀಕೆರೆನಲ್ಲಿ ಮಳೆ ಆಗಿಲ್ಲ ಸ್ವಾಮಿ, ಅರಸೀಕೆರೆಯಲ್ಲಿ ಬರ ಇದೆ, ನಮ್ಮಲ್ಲಿ ಒಂದು ಕೆರೆನೂ ತುಂಬಿಲ್ಲ ಅಂತ ನಾವು ಹೇಳ್ತಾನೆ ಇರ್ತೀವಿ. ಈ Hassan ಜಿಲ್ಲೆ ಹೇಮಾವತಿ ನದಿ ಹುಟ್ಟಿರ್ತಕ್ಕಂಥ ಜಿಲ್ಲೆ ಆದ್ರೂ ಬರದ ಬೆಂಗಾಡಲ್ಲಿ ನಾವು ನರಳ್ತಾ ಇದ್ದೇವೆ. ಬಂಧುಗಳೇ, ಅದೇ ರೀತಿ ಸಾಗರಲ್ಲಿ ನಟನ ಮಾತನಾಡ್ತಾ ಹೇಳಿದ್ರು, ಬಹಳ ಒಳ್ಳೊಳ್ಳೆ ವಿಷಯಗಳನ್ನ ನಿಮ್ಮ ಮುಂದೆ ತೆರೆದಿಟ್ರು. ಯುವ ಮುಖಂಡರ ಅಂತ ಮನೋಹರ್ ಅವರು ಕೂಡ ಮಾತನಾಡ್ತಾ ಹೇಳಿದ್ರು, ನಮ್ಮ ಲಿಂಗೇಶಣ್ಣ ಕೂಡ ಪ್ರತಿಪಾದನೆಯನ್ನ ಮಾಡಿದ್ರು. ಇವತ್ತೇನಾಗಿದೆ, ರಾಜ್ಯದಲ್ಲಿ ವೀರಶೈವ ಸಮಾಜ ಇವತ್ತು ಯಾವ ರೀತಿ ಬಲಿಷ್ಠವಾದಂತಹ ಸಮಾಜ ಅನ್ನೋ ಹೆಮ್ಮೆ ಎಲ್ರಿಗೂ ಇದೆ. ಆದ್ರೆ Hassan ಜಿಲ್ಲೆಯಲ್ಲಿ ಅರಸೀಕೆರೆ ಹೆಂಗೆ ಬರದ ನಾಡೋ ಹಾಗೆ ರಾಜ್ಯದಲ್ಲಿ Hassan ಜಿಲ್ಲೆಯಲ್ಲಿ ವೀರಶೈವ ಸಮಾಜಕ್ಕೆ ಯಾವುದೇ ಶಕ್ತಿ ಇಲ್ಲ. ದಯಮಾಡಿ ಇದನ್ನ ಮನವರಿಕೆ ಮಾಡ್ಕೊಳ್ಬೇಕು. ಹೇಗೆ ಪಕ್ಷಿಗಳು ಒಂದೇ ಬಾರಿ ಹಾರಾಟ ಮಾಡಿ ಆ ಬಲೆಯನ್ನು ಕಿತ್ಕೊಂಡ್ವೋ ಆ ರೀತಿ ನಾವು ಮತ್ತೊಮ್ಮೆ ಎದ್ದು ನಿಲ್ಬೇಕಾದಂತ ಅವಶ್ಯಕತೆ ಇವತ್ತಿದೆ. ಬಂಧುಗಳೇ, ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹರಿವ ನದಿಗೆ ಮೈಯೆಲ್ಲ ಕಾಲು, ಹರಿವ ನದಿಗೆ ಮೈಯೆಲ್ಲ ಕಾಲು, ಉರಿವ ಕಿಚ್ಚಿಗೆ ಮೈಯೆಲ್ಲ ನಾಲಿಗೆ, ಉರಿವ ಕಿಚ್ಚಿಗೆ ಮೈಯೆಲ್ಲ ನಾಲಿಗೆ, ಬೀಸುವ ಗಾಳಿಗೆ ಮೈಯೆಲ್ಲ ಕೈ. ಗುಹೇಶ್ವರ, ನಿಮ್ಮ ಶರಣಂಗೆ ಸರ್ವಾಂಗವೆಲ್ಲ ಲಿಂಗ ಅಂತೇಳಿ ಒಂದು ವಚನ ಇದೆ. ಬಂಧುಗಳೇ, ಯಾವುದೇ ಒಂದು ಮಾತಿಗೆ ಎರಡು ಅರ್ಥ ಇರುತ್ತೆ, ಒಂದು ಲಕ್ಷ್ಯ ಅರ್ಥ, ಇನ್ನೊಂದು ವಾಕ್ಯ ಅರ್ಥ. ಇಲ್ಲಿ ಶರಣರು ವೀರಶೈವರು ಅಂಗಾಂಗವನ್ನು ಲಿಂಗವನ್ನಾಗಿ ಮಾಡ್ಕೊಳ್ಬೇಕು, ಆ ಪರಮೇಶ್ವರನನ್ನ ಆ ಮುಖಾಂತರ ಜೀವಾತ್ಮ ಕೂಡ ಪರಮಾತ್ಮ ಆಗ್ಬೇಕು ಅಂತ ಹೇಳುವಂಥದ್ದು ವಾಕ್ಯಾರ್ಥ. ಆದ್ರೆ ಇವತ್ತಿನ ಸಂದರ್ಭ ಈ ವಚನ ನನಗೇನು ತೋರಿಸ್ತಾ ಇದೆ ಅಂತಂದ್ರೆ, ಇವತ್ತು Hassan ಜಿಲ್ಲೆಯ ವೀರಶೈವ ಸಮಾಜಕ್ಕೆ ನಾನು ಮನವಿ ಮಾಡ್ತೇನೆ. ಬಂಧುಗಳೇ, ನಾವು ಬಸವಣ್ಣನನ್ನ, ಬಸವಾದಿ ಶರಣರನ್ನ ಅನುಸರಣೆಯನ್ನ ಮಾಡ್ತೇವೆ. ರೇಣುಕಾಚಾರ್ಯ ಸೇರಿದಂತೆ ಎಲ್ಲ ಪ್ರಮುಖರನ್ನು ನಾವು ಆರಾಧಿಸ್ತೇವೆ. ಒಂದು ಗೊಂದಲ ಇದೆ, ಇಲ್ಲಿ ಪರಮ ಪೂಜ್ಯರುಗಳು ಕುಂತಿದ್ದಾರೆ. ಮೊನ್ನೆ ತಾನೇ ರೇಣುಕಾ ಜಯಂತಿ ಆಯ್ತು. ರೇಣುಕರು ಕೃತಯುಗದಲ್ಲಿ ಏಕಾಕ್ಷರ ಶಿವಾಚಾರ್ಯ ಮಹಾಸ್ವಾಮೀಜಿಗಳಾಗಿ ಅವತರಿಸಿದ್ರು. ಆ ನಂತರ ಬಂದಂತ ತ್ರೇತಾಯುಗದಲ್ಲಿ ಏಕ ವಕ್ರ ಶಿವಾಚಾರ್ಯ ಮಹಾಸ್ವಾಮೀಜಿಗಳಾಗಿ ಅವತರಿಸಿದ್ರು. ಆ ನಂತರ ದ್ವಾಪರ ಯುಗದಲ್ಲಿ ರೇಣುಕಾಚಾರ್ಯರಾಗಿ ಬಂದ್ರು, ಕಲಿಯುಗದಲ್ಲಿ ರೇವಣ್ಣ ಸಿದ್ದೇಶ್ವರರಾಗಿ ಬಂದ್ರು ಅಂತ ಹೇಳಿ ನಾವೆಲ್ಲರೂ ಕೂಡ ಮಾತನಾಡ್ತೇವೆ. ಆದ್ರೆ ಇವತ್ತಿಗೂ ಕೂಡ ರೇವಣ್ಣ ಸಿದ್ದೇಶ್ವರರಿಗೂ ರೇಣುಕಾಚಾರ್ಯರಿಗೂ ಏನು ಹೊಂದಾಣಿಕೆ ಇದೆ, ಸಾಮ್ಯತೆ ಇದೆ ಅನ್ನುವಂಥದ್ದು ಬಹಳ ಜನಕ್ಕೆ ಗೊತ್ತಿಲ್ಲ. ನಮ್ಮ ಅರಸೀಕೆರೆ ವಿಧಾನಸಭಾ ಕ್ಷೇತ್ರ ವಿಶೇಷವಾಗಿ ಸಿದ್ದರನಾಡು. ನಮ್ಮಲ್ಲಿ ನಿಮಗೆಲ್ರಿಗೂ ಗೊತ್ತಿರುವಂತದ್ದು ಜೇನುಕಲ್ ಸಿದ್ದೇಶ್ವರ ಸ್ವಾಮಿ, ಹಾಗೇನೆ ಹಾಲ್ ಸಿದ್ದೇಶ್ವರ ಅಂತ ಇದೆ, ಕೆಂಗಲ್ ಸಿದ್ದೇಶ್ವರ ಅಂತಿದೆ. ಒಂದು ನಮ್ಮ ಹಿರಿಯೂರ ಹತ್ರ ಹಾಲ್ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಇದೆ ಬೆಟ್ಟದ ಮೇಲೆ, ಅಲ್ಲಿ ನಾನು ಮೊನ್ನೆ ಹೋಗಿದ್ದೆ. ರೇವಣ ಸಿದ್ದೇಶ್ವರನ ಬೆಟ್ಟದ ಮೇಲ್ಗಡೆ ರೇವಣ ಸಿದ್ಧರು ಗುರು, ಅವ್ರ ಕೆಳಗೆ ಹಾಲ್ ಸಿದ್ದೇಶ್ವರರು. ರೇವಣ ಸಿದ್ಧರ ಮೂರ್ತಿಯನ್ನ ಆ ಕಳಸದಲ್ಲಿ ಕೆತ್ತನೆಯನ್ನ ಮಾಡಿ ಇಟ್ಟಿದ್ರೆ ಅದು ಬಹುಶಃ ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಾವ್ಯಾರು ಅದನ್ನ ನೋಡಿಲ್ಲ. ನಾನು ಯಾಕೆ ಇದನ್ನ ಉಲ್ಲೇಖ ಮಾಡಿದೆ ಅಂತಂದ್ರೆ, ಸಮಾಜದ ಗೊಂದಲಗಳು ಸಂಘಟನೆಯನ್ನ ದಾರಿ ತಪ್ಪಿಸಬಾರ್ದು. ಇವತ್ತು ಬಸವಾದಿ ಶರಣರ ಬಗ್ಗೆ ನಾವು ಮಾತನಾಡ್ತಾ ನಮ್ಮ ನಟಣ್ಣ ಕೂಡ ಉಲ್ಲೇಖ ಮಾಡದಂತೆ, ಬಂಧುಗಳೇ, ಇವತ್ತು ಪ್ರಜಾತಂತ್ರ ವ್ಯವಸ್ಥೆ, ಇಲ್ಲಿ ನಾವೇನಾದ್ರೂ ನಮ್ಮ ವಿಚಾರಗಳನ್ನ ಮಂಡಿಸ್ಬೇಕು, ಶಕ್ತಿ ಪಡ್ಕೊಳ್ಬೇಕು ಅಂತಂದ್ರೆ ನಾವು ಮತಗಳನ್ನ ಪಡ್ಕೊಂಡು ರಾಜಕೀಯ ಶಕ್ತಿಯನ್ನ ಪಡ್ಕೊಂಡ್ರೆ ಮಾತ್ರ ನಾವೇನಾದ್ರೂ ಬದಲಾವಣೆ ಮಾಡೋದಕ್ಕೆ ಸಾಧ್ಯ. ಇವತ್ತು ಎಲ್ಲರೂ ಇಲ್ಲಿ ನಾವು ಸೇರಿದ್ದೇವೆ. ಬಂಧುಗಳೇ, ಒಂದು ಮನವಿ, ಯಾವ ಬಸವಣ್ಣನ ಬಸವೇಶ್ವರನಾಗಿ ಆಗ್ಲಿಕ್ಕೆ ಕಾರಣೀಭೂತರು ಯಾರ್ಯಾರು ಅಂತಂದ್ರೆ, ಇನ್ನೇನು ಬಸವ ಜಯಂತಿ ಬರ್ತಾ ಇದೆ. ಮಾದರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಅಂಬಿಗರ ಚೌಡಯ್ಯ, ಹಡಪದ ಅಪ್ಪಣ್ಣ, ಇಮ್ಮಡಿ ಸಿದ್ದರಾಮೇಶ್ವರರು, ಈ ರೀತಿ ಹೆಂಡದ ಮಾರಯ್ಯ, ಈ ರೀತಿ ಎಲ್ಲ ಸಮಾಜದ ಶರಣರನ್ನ ನಾವು ತೋರಿಸೋ ಮುಖಾಂತರ, ಅವ್ರನ್ನ ನೆನಪನ್ನ ಮಾಡಿಕೊಡೋ ಮುಖಾಂತರ ಎಲ್ಲ ಸಮಾಜಗಳ ವಿಶ್ವಾಸವನ್ನು ಗಳಿಸ್ಕೊಂಡ್ರೆ ಮಾತ್ರ ನಾವೇನಾದ್ರೂ ರಾಜಕೀಯ ಶಕ್ತಿನ ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಬಂಧುಗಳೇ, ಇವತ್ತು ಬಹಳ ಅನಿವಾರ್ಯತೆ ಇದೆ. ಒಂದು ಜಿಲ್ಲಾ ಘಟಕದ ಕಚೇರಿ ಉದ್ಘಾಟನೆಗೆ ನಾವು ಹೇಳ್ತಾ ಇರೋ ನಮ್ಮ ಗ್ರನೈಟ್ ರಾಜಣ್ಣ ಪಕ್ಕದಲ್ಲಿ ಕುಂತು ನಾಲ್ಕು ಲಕ್ಷ ಜನ ಇದ್ರೂ ಕೂಡ ನಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ಎಷ್ಟು ಅಂತಂದ್ರೆ ನಮ್ಗೆ ಬೇಸರ ಆಗುತ್ತೆ ಅನ್ನೋ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಇನ್ನೇನು ಕೇಂದ್ರದಲ್ಲೂ ಕೂಡ ರಾಜ್ಯದಲ್ಲೂ ಚರ್ಚೆ ಆಗ್ತಾ ಇದೆ ಡಿಲಿಮಿಟೇಷನ್ ಆಗುತ್ತೆ ಅನ್ನುವಂಥದ್ದು.